ಗೋವಿಂದರಾಜನಗರ ವಿಧಾನಸಭಾ ಕ್ಷೇತ್ರದ ಡಾಕ್ಟರ್ ರಾಜ್ಕುಮಾರ್ ವಾರ್ಡ್ ವ್ಯಾಪ್ತಿಯ ರಾಜಾಜಿನಗರ ಇಂಡಸ್ಟ್ರಿಯಲ್ ಟೌನ್ನಲ್ಲಿ ಸಮುದಾಯ ಭವನ ಗುದ್ದಲಿ ಪೂಜೆ ಕಾಮಗಾರಿಗೆ ಮಾಜಿ ಸಚಿವರು ಜನಪ್ರಿಯ ಶಾಸಕರಾದ ಸನ್ಮಾನ್ಯ ಎಂ ಕೃಷ್ಣಪ್ಪರವರ ಅಧ್ಯಕ್ಷತೆ ಹಾಗೂ ಯುವ ನಾಯಕರು ಗೋವಿಂದರಾಜನಗರ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಪ್ರಿಯಾ ಕೃಷ್ಣರವರು ಮತ್ತು ಬಿಬಿಎಂಪಿ ಅಧಿಕಾರಿಗಳು ಮತ್ತು ಸ್ಥಳೀಯ ಮುಖಂಡರ ಉಪಸ್ಥಿತಿಯಲ್ಲಿ ಗುದ್ದಲಿ ಪೂಜೆ ನೆರವೇರಿಸಿ ಕಾಮಗಾರಿಗೆ ಚಾಲನೆ ನೀಡಿದರು. ಈ ಸಂದರ್ಭದಲ್ಲಿ ವಾರ್ಡ್ ಅಧ್ಯಕ್ಷರಾದ ಪುರುಷೋತ್ತಮ, ಮಾಜಿ ನಗರಸಭಾ ಸದಸ್ಯರಾದ ಶ್ರೀಮತಿ ರೂಪಾದೇವಿ ವಿಜಯ್ ಕುಮಾರ್, ಬ್ಲಾಕ್ ಉಪಾಧ್ಯಕ್ಷರಾದ ಮೋಹನ್ ರಾವ್, ಒಬಿಸಿ ಪರಿಸರ ವೇಣುಗೋಪಾಲ್, ಕಾಂಗ್ರೆಸ್ ಮುಖಂಡರಾದ ಮುರಳಿ, ಮುನಿನರಸಪ್ಪ, ಚಿಕ್ಕಣ್ಣ, ಮಹಿಳಾ ವಾರ್ಡ್ ಅಧ್ಯಕ್ಷರು ಲೋಕೇಶ್ ಹಾಗೂ ಟೆಲಿಫೋನ್ ಗೌಡ್ರು, ಅಪಾರ ಸಾರ್ವಜನಿಕರು ಹಾಗೂ ಬಿಬಿಎಂಪಿ ಅಧಿಕಾರಿಗಳು ಉಪಸ್ಥಿತರಿದ್ದರು.
ಪಕ್ಷದ ಅಭಿಮಾನಿಗಳೇ, ಎಲ್ಲ ಈ ದಾಸರಹಳ್ಳಿ, ಜೇಡರಹಳ್ಳಿ ಭಾಗದ ಎಲ್ಲ ನಿವಾಸಿಗಳೇ, ಈ ಒಂದು ಸ್ಥಳ ಉಳ್ಕೊಳ್ಬೇಕಾದ್ರೆ, ನಾವು ಇವತ್ತು ಸಮುದಾಯ ಭವನವನ್ನು ಮಾಡಬೇಕಾದ್ರೆ ಒಂದು ಸ್ಥಳವನ್ನು ಉಳಿಸ್ಕೊಟ್ಟಂತ ನಮ್ಮ ಮಾಜಿ ಕಾರ್ಪೊರೇಟರ್ ಆದಂತ ಸೀನಣ್ಣವರೇ, ಹಾಗೆ ಮುನ್ನರ್ಸಣ್ಣವರೇ, ಉಮಾಶಂಕರ್ ಅವರೇ, ಪಾರ್ವತಮ್ಮ ಅವರೇ, ಪಿಳ್ರಾಜಣ್ಣವರೇ, ಗೋಪಿನಾಥ್ ಅವರೇ, ಶ್ರೀನಾಥ್ ಅವರೇ, ಈ ಒಂದು ಎಲ್ಲ ನಮ್ಮ ಕ್ಷೇತ್ರದಲ್ಲಿ ನಡೀತಿರ್ತಕ್ಕಂಥ ಕೆಲಸ ಕಾರ್ಯಗಳನ್ನೆಲ್ಲ ಒಳ್ಳೆ ರೀತಿಯಲ್ಲಿ ಪ್ಲಾನ್ ಮಾಡಿ ಎಕ್ಸಿಕ್ಯೂಟ್ ಮಾಡ್ತಿರ್ತಕ್ಕಂಥ ನಮ್ಮ ಕ್ಷೇತ್ರದ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಆದಂಥ ಪ್ರಕಾಶ್ ಅವರೇ, ಹಾಗೆ ನಮ್ಮ ಎಲ್ಲ ವಾರ್ಡ್ ಅಧ್ಯಕ್ಷರುಗಳೇ, ಪುರುಷ ಅವರೇ, ಪುರುಷೋತ್ತಮ ಅವರೇ, ಶ್ರೀನಿವಾಸ್ ಅವರೇ, ಲಕ್ಕಣ್ಣ ಅವರೇ, ಬಂದಿರ್ತಕ್ಕಂಥ ಎಲ್ಲ ನಮ್ಮ ಆತ್ಮೀಯ ಬಂಧುಗಳೇ, ಇವತ್ತು ತಮ್ಗೆಲ್ಲ ಗೊತ್ತಿದೆ, ಈ ಭಾಗದಲ್ಲಿ ಸುಮಾರು ಒಂದು 70ರಿಂದ 80 ಛತ್ರಗಳಿದಾವೆ, ಮದುವೆ ಚೌಲ್ಟ್ರಿಗಳು. ಎಲ್ಲಾ ಚೌಲ್ಟ್ರಿಯಲ್ಲೂ ಕನಿಷ್ಠ 2 ಲಕ್ಷನ, 2ರಿಂದ 3 ಲಕ್ಷ ಕನಿಷ್ಠ. ಎಷ್ಟು ಸಣ್ಣ ಒಂದು ಛತ್ರಕ್ಕೆ ಹೋದ್ರು ನೀವು 2ರಿಂದ 3 ಲಕ್ಷ ನೀವು ಕಟ್ಟಲೇಬೇಕಾಗತ್ತೆ. ಆ ಕಟ್ಟಿ ಅದ್ರ ಮೇಲೆ ನಿಮ್ಗೆ ಒಂದು ಹತ್ತಾರು ಚಾರ್ಜಸ್ಗಳನ್ನ ಹಾಕ್ತಾರೆ, ಕ್ಲೀನಿಂಗ್ ಚಾರ್ಜಸ್ ಹಾಕ್ತಾರೆ, ಗ್ಯಾಸು ಎಲ್ಲ, ಸ್ಟವ್ ಮತ್ತೆ ಇನ್ನೊಂದು ಡೆಕೋರೇಷನ್ ಎಲ್ಲ ಹಾಕ್ತಾರೆ. ಅದನ್ನೆಲ್ಲ ನಾವು ನೋಡಿ ನೋಡಿ ಸಾಕಾಗಿ ಹೋಗಿ ಅವ್ರಿಗೆಲ್ಲ ಬರ್ತಿರ್ತಕ್ಕಂಥ ಜನರಿಗೆ ನಮ್ಮ ಹತ್ರ ದಿನ ಒಂದು ವಾರದಲ್ಲಿ ಒಂದ್ 2-3 ಜನ ಬಂದೇ ಬರ್ತಾರೆ, ಈ ಚೌಲ್ಟ್ರಿಗಳಿ ಆ ಚೌಲ್ಟ್ರಿಗಳಿ ಕಡಿಮೆ ಮಾಡಿಸ್ಕೊಡಿ, ನಮ್ಗೆ ಡಿಸ್ಕೌಂಟ್ ಮಾಡಿಸ್ಕೊಡಿ ಅಂತ. ಅವ್ರಿಗೂ ಹೇಳಿದ್ರು ಅವ್ರು ಸ್ವಲ್ಪ ಕಡಿಮೆ ಮಾಡ್ತಾರೆ. ಅದರಲ್ಲಿ ನನಗೇನು ಅವ್ರಿಗೆ ರಿಲೀಫ್ ಸಿಕ್ಕಂಗೆ ಅಥವಾ ಅವ್ರಿಗೇನು ಸಂತೋಷ ಆದಂಗೆ ನನ್ಗೆ ಕಾಣಲ್ಲ. ಆ ಒಂದು ಉದ್ದೇಶ ತಲೆಯಲ್ಲಿ ಇತ್ತು. ಹಾಗೆ ಈ ಒಂದು ಸ್ಥಳವನ್ನು ಉಳಿಸ್ಕೊಡ್ಬೇಕು, ಈ ಭಾಗದ ಜನರಿಗೆ ಅನುಕೂಲ ಆಗೋ ರೀತಿಯಲ್ಲಿ ಏನಾದ್ರೂ ಒಂದು ಶಾಶ್ವತವಾದಂತ ಒಂದು ಕೆಲಸವನ್ನ, ಒಂದು ಕೊಡುಗೆಯನ್ನ ಕೊಡಬೇಕು ನಮ್ಮ ಕ್ಷೇತ್ರದ ಜನರಿಗೆ ಅಂತ ಇಟ್ಕೊಂಡು ಒಂದು ತಲೆಯಲ್ಲಿ ನಮ್ಮ ಇಂಜಿನಿಯರ್ ಮತ್ತೆ ನಮ್ಮ ಎಲ್ಲ ಸ್ನೇಹಿತರು, ನಮ್ಮ ಎಲ್ಲ ನಮ್ಮ ವಾರ್ಡ್ ಅಧ್ಯಕ್ಷರುಗಳು ನಮ್ಮ ಕಾರ್ಯಕರ್ತರ ಜೊತೆ ಮಾತಾಡ್ತಂಥ ಸಂದರ್ಭದಲ್ಲಿ ಒಂದು ಒಳ್ಳೆ 5 ಸ್ಟಾರ್ ಹೋಟೆಲ್ಗಿನ್ನ ಚೆನ್ನಾಗಿರ್ತಕ್ಕಂಥ ಒಂದು 5 ಸ್ಟಾರ್ ಸೌಲಭ್ಯ ಇರ್ತಕ್ಕಂಥ ಒಂದು ಸಮುದಾಯ ಭವನ ಯಾವ BBMP ಇರಬಾರ್ದು, ಬೆಂಗಳೂರಲ್ಲಿ ಯಾವುದೂ ಇರಬಾರ್ದು ಸಮುದಾಯವನ್ನ ಆ ರೀತಿಯಲ್ಲಿ ಕಟ್ಕೊಟ್ಟು ಅದನ್ನ ಕನಿಷ್ಠ ದರ ಏನು 10,000 ರೂಪಾಯಿ ಕ್ಲೀನಿಂಗ್ ಚಾರ್ಜಸ್ ಆಗಿ ಹೋಗುತ್ತೆ, ಆಮೇಲೆ ಎಲೆಕ್ಟ್ರಿಸಿಟಿ ಕರೆಂಟ್ ಎಲ್ಲ ಚಾರ್ಜಸ್ ಸೇರಿ ಒಂದು 5,000 10,000 ಆಗುತ್ತೆ. ಇದನ್ನೆಲ್ಲ ಇಟ್ಕೊಂಡು ಪಾತ್ರೆ ಸಾಮಾನು ಅದನ್ನೆಲ್ಲ ನಾವು ಮಾಡ್ಸೋಣ. ಅದೆಲ್ಲ ಮಾಡಿಸು ಕೂಡ ನನ್ನ ಆಸೆ 25,000 ರೂಪಾಯಿ ಒಂದು ಮದುವೆ ಆಗ್ಬೇಕು. ಆ ಒಂದು ಉದ್ದೇಶ ಇಟ್ಕೊಂಡು ಮಾಡಿರ್ತಕ್ಕಂಥ ಇವತ್ತು ಗುದ್ಲಿ ಪೂಜೆ ತಾವೆಲ್ಲರೂ ಸಹಕಾರ ಮಾಡಿದ್ರ, ತಾವೆಲ್ಲರೂ ಕೂಡ ನನ್ನ ಜೊತೆ ಇದರಲ್ಲಿ ಆಶೀರ್ವಾದ ಮಾಡಿದೀರಾ ಈ ಒಂದು ಕೆಲಸ ಕಾರ್ಯ, ಈ ಕೆಲಸ ಮಾಡೋದಕ್ಕೆ ತಮ್ಮೆಲ್ಲರಿಗೂ ನಾನು ಈ ಸಂದರ್ಭದಲ್ಲಿ ಧನ್ಯವಾದಗಳನ್ನ ಹೇಳಿ 25,000 ರೂಪಾಯಿ ಕೊಡೋಕ್ಕಾದ್ರೆ ಖಂಡಿತವಾಗ್ಲೂ ಅದೊಂದು ಸಾಧನೆ ಆಗುತ್ತೆ, ಒಂದು ದಾಖಲೆನೇ ಆಗೋಗುತ್ತೆ. ಬೆಂಗಳೂರಲ್ಲಿ ಯಾರು ಕೂಡ ಮಾಡೋದಕ್ಕಾಗಿರಲ್ಲ, ಮುಂದೆನೂ ಮಾಡಲಬಾರ್ದು ಅಂತ ಒಂದು ಕೆಲಸ ಗೋವಿಂದರಾಜನಗರ ಕ್ಷೇತ್ರದಲ್ಲಿ ಆಗುತ್ತೆ. ವಿಜಯನಗರ ಗೋವಿಂದರಾಜನಗರ ಕ್ಷೇತ್ರದ ಜನತೆಗೆ, ರಾಜಾಜಿನಗರ ಕ್ಷೇತ್ರದ ಜನತೆಗೂ ಕೂಡ ಅನುಕೂಲ ಆಗುತ್ತೆ. 365 ದಿವಸ ಇದ್ರೆ 65 ದಿವಸ ಆಷಾಢ ಧನುರ್ಮಾಸ ಬಿಟ್ರೆ 300 ದಿವಸನೂ ಕೂಡ ಫುಲ್ ಇರ್ತಕ್ಕಂಥ ಚೌಲ್ಟ್ರಿ ಒಂದು ಮಾಡ್ತಾ ಇದೀವಿ. ಒಂದು ಮಾಡೋದಕ್ಕೆ ತಮ್ಮೆಲ್ಲರೂ ಆಶೀರ್ವಾದ ಆಗಿದೆ, ತಮ್ಮೆಲ್ಲರೂ ಸಹಕಾರ ಆಗಿದೆ. ತಾವೆಲ್ಲರೂ ಕೂಡ ಇದನ್ನ ಸದುಪಯೋಗ ಮಾಡ್ಕೊಬೇಕು. ಯಾವ ರೀತಿಯಲ್ಲಿ ಒಂದು ಪ್ರೈವೇಟ್ ಚೌಲ್ಟ್ರಿಗೆ ಹೋದ್ರೆ ಏನ್ ಮಾಡ್ತಾರೆ, ಅದಕ್ಕಿಂತ ಹೆಚ್ಚಿನ ಸೌಲಭ್ಯಗಳನ್ನ ಕೊಡುವಂತ ಒಂದು ಉದ್ದೇಶ ಇಟ್ಕೊಂಡು ನಾವು ಮಾಡ್ತಾ ಇರ್ತಕ್ಕಂಥ ಕೆಲಸ ತಮ್ಮೆಲ್ಲರ ಸಹಕಾರ ಸಿಕ್ಕಿದೆ. ಮುಂದೆ ಇದೇ ರೀತಿ ಸಹಕಾರ ಇರಲಿ. ನೀವು ಆಗ್ಲೇ ನೋಡಿದ್ದೀರಾ, ಅಲ್ಲಿ ವಿಜಯನಗರದಲ್ಲಿ ಒಂದು ಪಾಲಿಕೆ ಬಜಾರ್ ಮಾಡಿದೀವಿ. ಏನು ಫುಟ್ಪಾತ್ ಅಲ್ಲಿ ಇಟ್ಕೊಂಡಿದ್ರು ಜನ ಅಂಗಡಿಗಳನ್ನ ಆಗ್ಲೇ ಸುಮಾರು 30 ವರ್ಷದಿಂದ ಇದ್ರು. ಅಂತವ್ರನ್ನೆಲ್ಲ AC ಮಾಡಿಕೊಟ್ಟು ಕೆಳಗಡೆ ಪಾಲಿಕೆ ಬಜಾರ್ ಡೆಲ್ಲಿ ಮಾದರಿಯಲ್ಲಿ ಪಾಲಿಕೆ ಬಜಾರ್ ಅನ್ನು ಮಾಡಿ ಅಂಡರ್ ಗ್ರೌಂಡ್ ಒಂದು ಮಾರ್ಕೆಟ್ ಅನ್ನು ಮಾಡಿ ಇವತ್ತು ನಿರ್ಮಾಣ ಮಾಡಿ ಆ ಒಂದು ಅಷ್ಟು ಏಳೆಂಟು ರೋಡ್ನ ಜನತೆ ಏನು ಓಡಾಡಕ್ ಆಗ್ತಿರ್ಲಿಲ್ಲ, ಅವ್ರಿಗೂ ಕೂಡ ಅನುಕೂಲ ಮಾಡಿಕೊಟ್ಟು ಅಲ್ಲಿದ್ದಂಥ ವ್ಯಾಪಾರಿಗಳಿಗೂ ಮೋಸ ಆಗದಿರೋ ರೀತಿಯಲ್ಲಿ ಅವ್ರಿಗೂ ಒಳ್ಳೆ ಆವರಣದಲ್ಲಿ ವಾತಾವರಣದಲ್ಲಿ ವ್ಯಾಪಾರ ಮಾಡೋದಕ್ಕೆ ಅವಕಾಶ ಮಾಡಿಕೊಟ್ಟಿದ್ವಿ. ಚಂದ್ರಲೇಔಟ್ನ ಫ್ಲಾಗ್ ನೋಡಿರ್ಬೋದು ನೀವು, ಇಡೀ ದಕ್ಷಿಣ ಭಾರತದಲ್ಲಿ ಎಲ್ಲೂ ಇಲ್ಲ ಅಷ್ಟು ಒಂದು ದೊಡ್ಡದ ಒಂದು ಫ್ಲಾಗ್ ಅನ್ನು ಮಾಡಿ ನ್ಯಾಷನಲ್ ಫ್ಲಾಗ್ ಅನ್ನ ಒಂದು ದೇಶ ಪ್ರೇಮ ತೋರ್ಸೋದಕ್ಕೆ ಜನರಿಗೆ ಅಲ್ಲಿ ಒಂದು ಅವಕಾಶ ಮಾಡಿಕೊಟ್ಟಿದ್ವಿ. ಹಾಗೆ ಕನಕ ಭವನ ಮಾಡ್ತಾ ಇದೀವಿ, ಅಂಬೇಡ್ಕರ್ ಭವನ ಮಾಡ್ತಾ ಇದೀವಿ, ಇಲ್ಲಿ ಬ್ರಾಹ್ಮಣರ ಒಂದು ಸಮುದಾಯ ಭವನವನ್ನು ಮಾಡ್ಕೊಡ್ತಾ ಇದೀವಿ. ನಮ್ಮ ಗೋಪಿನಾಥ್ ಅವ್ರಿಗೆ ಗೊತ್ತಿರಲಿಲ್ಲ, 20 ವರ್ಷದಿಂದ ಪಿಳ್ಳರಾಜಣ್ಣ ಅವ್ರು ಹೇಳ್ತಾ ಇದ್ದಾನೆ ಇದ್ರಂತೆ, ಒಂದು ನಮ್ಮ ಸಮುದಾಯಕ್ಕೆ ಒಂದು ಮಾಡ್ಕೊಡಿ ಅಂತ ಅವ್ರಿಗೂ ಒಂದು ಭವನವನ್ನ ಹಿಂದ್ಗಡೆ ಕಟ್ಕೊಡ್ತಾ ಇದೀವಿ. ಈ ರೀತಿ ಅನೇಕ ಕೆಲಸ ಕಾರ್ಯಗಳನ್ನು ಮಾಡೋದಕ್ಕೆ ನೀವು ಕೊಟ್ಟಿರ್ತಕ್ಕಂಥ ಶಕ್ತಿ, ನೀವು ಕೊಟ್ಟಿರ್ತಕ್ಕಂಥ ನಮ್ಗೆ ಆಶೀರ್ವಾದನೇ ನಮ್ಗೆ ಸ್ಫೂರ್ತಿ ಅಂತ ಹೇಳ್ತಾ, ಈ ಆಶೀರ್ವಾದವನ್ನ, ಈ ಒಂದು ಶಕ್ತಿಯನ್ನ, ಸಹಕಾರವನ್ನ ಮುಂದೆನೂ ನಮ್ ಜೊತೆಗೆ ಸದಾಕಾಲ ಇಟ್ಟಿರಿ, ಸದಾಕಾಲ ನಮ್ಮ ಆಶೀರ್ವಾದ ನಿಮ್ ಸಹಕಾರ ನನಗಿರ್ಲಿ ಅಂತ ಈ ಸಂದರ್ಭದಲ್ಲಿ ಕೇಳ್ಕೊಂಡು ಬಂದಿರತಕ್ಕಂಥ ಎಲ್ಲಾ ನಮ್ಮ ನಾಯಕರುಗಳಿಗೂ, ಎಲ್ಲ ನಮ್ಮ ಕಾರ್ಯಕರ್ತರಿಗೂ, ಸ್ನೇಹಿತರಿಗೂ, ಹಾಗೆ ನಮ್ಮ ಇಂಜಿನಿಯರಿಂಗ್ ವರ್ಗದ ಎಲ್ಲಾ ಅಧಿಕಾರಿಗಳಿಗೂ ಈ ಸಂದರ್ಭದಲ್ಲಿ ವಿಶೇಷವಾಗಿ ನಾನು ಧನ್ಯವಾದಗಳನ್ನ.